ಇವತ್ತು ellu amavase ಸ್ಪೆಷಲ್ ಎಳ್ಳು ಹೋಳಿಗೆ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನಾನು ಎಳ್ಳು ಹೋಳಿಗೆ ಮಾಡೋಕೆ ರವೆ ತೊಗೊಂಡಿನಿ, ಹೋಳ್ಗೆ ರವೆ. ನಾ ಮೈದಾ ಏನು ಯೂಸ್ ಮಾಡೋಂಗಿಲ್ಲ. ಹೋಳ್ಗೆ ರವಾಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದು ಯಾವ ಥರ ಇರಬೇಕಂತಂದ್ರೆ ಚಪಾತಿ ಹಿಟ್ಟಿನಕ್ಕಿಂತನೂ ಗಟ್ಟಿ ಇರಬೇಕು. ಆ ಥರ ಗಟ್ಟಿಯಾಗಿ ಕಲಸಿ ಸ್ವಲ್ಪ ನಾವು ವಿಡಿಯೋದಾಗ ತೋರ್ಸಾತಿಲ್ಲ ಆ ಥರ ಅಗಲ ಮಾಡಿ ಹಸಿ ಬಟ್ಟಿನ ಮೇಲೆ ಹಾಕಿ ಒಂದು ತಾಸಷ್ಟು ನೆನೆಯಕ್ಕೆ ಬಿಡಬೇಕು. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಹಿಟ್ಟು ನೆನೆದಷ್ಟು ಹೋಳ್ಗೆ ಚಲೋ ಬರ್ತಾವೆ. ನೆಕ್ಸ್ಟ್ ಇಲ್ಲಿ ನಾನು ಎಳ್ಳು ತೊಗೊಂಡೀನಿ, ಒಂದು ಪಾವ್ನಷ್ಟು. ಒಂದು ಪಾವ್ನಷ್ಟು ಎಳ್ಳನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಹುರ್ಕೋಬೇಕು. ಇದನ್ನು ಭಾಳ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಚಟಪಟ ಅನ್ನಕತ್ರ ಆಫ್ ಮಾಡಿಬಿಡ್ರಿ. ಯಾಕಂದ್ರೆ ಮತ್ತು ನಾವು ಹೋಳ್ಗೆ ಒಳಗೂ ಮಾಡೋವಾಗ ಬೇಯಿಸ್ತೀವಿ, ಹಾಗಾಗಿ ಜಾಸ್ತಿ ಏನು ಕೆಂಪಾಗಂಗೆ ಏನು ಹುರಿಯೋದು ಬೇಕಾಗಿಲ್ಲ. ಇದಕ್ಕೆ ಬೆಲ್ಲ ಅಳತಿ ಒಂದು ಪಾವ್ನಷ್ಟು ಎಳ್ಳು ತೊಗೊಂಡ್ರೆ ಒಂದು ಪಾವ್ನಷ್ಟು ಬೆಲ್ಲ ತೊಗೊಳ್ಬೇಕು. ಸ್ವಲ್ಪ ಬೆಲ್ಲ ಜಾಸ್ತಿನೇ ಇರಬೇಕು, ಯಾಕಂದ್ರೆ ಮೇಲೆ ಹಿಟ್ಟು ಬರುತ್ತಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿನೇ ತೊಗೊಳ್ರಿ. ಒಂದು ಮಿಕ್ಸರಿಗೆ ನಾವು ಹುರ್ಕೊಂಡಿರೋ ಎಳ್ಳು ಹಾಕಿ ಮಿಕ್ಸಿ ಮಾಡಿ ತಕ್ಕೋಬೇಕು. ಈಗ ಬಿಸಿಲು ಇರೋದಿಲ್ಲ, ಇನ್ನು ಮುಂದೆ ellu amavase ಆದಮೇಲೆ ಎಳ್ಳು ಕಾಳಿನಷ್ಟು ಬಿಸಿಲು, ಅಮೃತ ಅಮಾವಾಸ್ಯೆಗೆ ಅಮರಿ ಕಾಳಷ್ಟು ಬಿಸಿಲು, ಶಿವರಾತ್ರಿಗೆ ಶಿವ ಶಿವ ಅನ್ನಷ್ಟು ಬಿಸಿಲು, ಯುಗಾದಿಗೆ ಉಗಿ ಉಗಿ ಅನ್ನಷ್ಟು ಬಿಸಿಲು ಬರುತ್ತಂತ. ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಒಂದು ಪ್ಲೇಟಿಗೆ ತಕ್ಕೊಂಡು ಸ್ವಲ್ಪನೇ ಅದರೊಳಗೆ ಉಳಿಸ್ಕೋಬೇಕು. ಆಮೇಲೆ ಅಳತಿಗೆ ತಕ್ಕಂಗೆ ಒಂದು ಪಾವ್ನಷ್ಟು ಬೆಲ್ಲ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಪೌಡ್ರ್ ಹಾಕಿ ಮತ್ತು ಒಂದು ಸತಿ ಮಿಕ್ಸಿ ಮಾಡಿ ತೊಗೋಬೇಕು. ಅಂದ್ರೆ ಕಲಿತೈತಿ ಬೆಲ್ಲ, ಹಾಗಾಗಿ ಈ ಥರ ಪೌಡ್ರ್ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಕುಟಾಣಿಗೆ ಒಂದು ಸ್ವಲ್ಪ ಒಂದು ಎರಡು ಮೂರನಷ್ಟು ಏಲಕ್ಕಿ ಹಾಕ್ಕೊಂಡು ಕುಟ್ಟಿ ಹಾಕ್ಕೋಬೇಕು. ಆಮೇಲೆ ಕಲಸಿದ್ರೆ ಇದ್ರ ಹೂರಣ ರೆಡಿ ಆಗುತ್ತೆ. ಒಂದು ತಾಸು ಆದಮೇಲೆ ನಾವು ಕಲಸಿರೋ ಹಿಟ್ಟನ್ನು ಒಂದು ಸ್ವಲ್ಪ ಕುಟ್ಟಿ ತಕ್ಕೋಬೇಕು. ಅಂದರೆ ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ, ಹಾಗಾಗಿ ಕುಟ್ಕೋಬೇಕು. ನೆಕ್ಸ್ಟ್ ಒಂದು ಉಳ್ಳಿ ತೊಗೊಂಡು ನಾನು ವಿಡಿಯೋದಾಗ ತೋರ್ಸಾತಿಲ್ಲ ಆ ಥರ ಅಗಲ ಮಾಡಿ ಒಂದು ಉಳ್ಳಿ ಇಟ್ಟು ಈ ಥರ ಮಡಚ್ಕೊಂಡು ನಾವು ಹೆಂಗೆ ಹೋಳ್ಗೆ ಒತ್ತುತ್ತೀವಲ್ಲ ಅದೇ ಥರ, ಬಟ್ ಇದ್ರೊಳಗೆ ಏನಂತಂದ್ರೆ ಸ್ವಲ್ಪ ಗಟ್ಟಿ ಇರಬೇಕಿದು ಹಿಟ್ಟು. ಎಣ್ಣೆ ಹಚ್ಚಿ ಒತ್ಕೋಬೇಕು. ಹಿಟ್ಟನ್ನು ಹಚ್ಚಿ ಒತ್ತುತ್ತಾರೆ, ಬಟ್ ಎಣ್ಣೆ ಅಷ್ಟೇ ಟೇಸ್ಟ್ ಬರೋಂಗಿಲ್ಲ ಅವು ಹಿಟ್ಟು ಹಚ್ಚಿದ್ದು. ಹಾಗಾಗಿ ನಾ ಎಣ್ಣೆ ಹಚ್ಚಿನ ಮಾಡ್ತೀನಿ. ಈ ಥರ ಒತ್ಕೋಬೇಕು. ಸೇಮ್ ನಾವು ಹೋಳ್ಗೆ ಯಾವ ಥರ ಮಾಡ್ತೀವಲ್ಲ ಅದೇ ಥರ ಎಷ್ಟು ತೆಳ್ಳಗೆ ಬೇಕಾದ್ರೂ ಬರ್ತಾವೆ ಇವು. ನಿಧಾನಕ್ಕೆ ಎತ್ತಿ ಹಾಕ್ಕೊಂಡು ಎರಡೂ ಸೈಡ್ ಬೇಯಿಸ್ಕೊಂಡ್ರೆ ಎಳ್ಳು ಹೋಳ್ಗೆ ರೆಡಿ ಆಗ್ತಾವೆ. ಎಳ್ಳೊಳಗೆ ಹೆಚ್ಚು ಪ್ರೋಟೀನ್ ಇರುತ್ತೆ, ಮಧುಮೇಹ ತಡೆಗಟ್ಟುತ್ತೆ, ಕೊಲೆಸ್ಟ್ರಾಲ್ನು ಕಡಿಮೆ ಮಾಡುತ್ತೆ, ಚರ್ಮ ರೋಗಕ್ಕೆ ಇದು ಭಾಳನ ಒಳ್ಳೆಯದು. ಎಳ್ಳು ಹೋಳ್ಗೆನ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ಹೆಂಗಿತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. Thank you, bye.